ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಾವು ಇಂದು ಏನು ತಿಳ್ಕೊಳ್ಳೋಣಪ್ಪ ಅಂದ್ರೆ, ಒಬ್ಬ police constable ಎಷ್ಟು ಸಂಬಳ ತೆಗೆದುಕೊತಾನ ಹಾಗೂ ಅವನಿಗಿರುವ ಅರ್ಹತೆಗಳೇನು ಮತ್ತು police constable ಅನ್ನೋ ಒಂದು ಹುದ್ದೆ ಯಾವ ದರ್ಜೆಯ ಹುದ್ದೆಯಾಗಿರುತ್ತದೆ ಮತ್ತು ಅವನಿಗೆ ಸಿಗುವಂಥ ಭತ್ಯೆಗಳೇನು ಮತ್ತು ಆ police constable ಹುದ್ದೆಗೆ ಆಯ್ಕೆ ಆಗಬೇಕಾದರೆ ಅವನು ಯಾವ ವಿದ್ಯಾರ್ಹತೆಯನ್ನು ಹೊಂದಿರಬೇಕು ಮತ್ತು ಅವನು ಮಾಡುವಂಥ ಕರ್ತವ್ಯಗಳೇನೆಂದು ನಾವಿಂದು ಎಲ್ಲನೂ ತಿಳಿದುಕೊಳ್ಳುತ್ತಾ ಹೋಗೋಣ ಸ್ನೇಹಿತರೆ. ಮೊಟ್ಟ ಮೊದಲಿಗೆ ನಾವು ಏನು ತಿಳ್ಕೊತೇವೆ ಇವತ್ತಿನ ತರಗತಿಯಲ್ಲಿ ಅಂದ್ರೆ, police constable ಪಡೆಯುವ ಸಂಬಳ ಎಷ್ಟು ಮತ್ತು ಅವರಿಗಿರುವ ಸೌಲಭ್ಯಗಳೇನು ಮತ್ತು ಅವರು ಯಾವ ದರ್ಜೆಯ ನೌಕರರಾಗಿರುತ್ತಾರೆ ಮತ್ತು ಅವರಿಗೆ ಸಿಗುವಂಥ ಭತ್ಯೆಗಳೇನು ಮತ್ತು ಯಾವ ರೀತಿ ಕರ್ತವ್ಯಗಳು ನಿರ್ವಹಿಸುತ್ತಾರೆ ಹಾಗೂ police constable ಅಥವಾ police ಪೇದೆಯಲ್ಲಿ ಎಷ್ಟು ವಿಧಗಳಿದ್ದಾವೆ ಮತ್ತು ಯಾವ್ಯಾವ ಡಿವಿಷನ್ ಅಥವಾ ಯಾವ್ಯಾವ ವರ್ಗದವರು ಏನೇನು ಕರ್ತವ್ಯ ನಿರ್ವಹಿಸ್ತಾರೆ ಮತ್ತು ಅವು police constable ಆಗಿ ಆಯ್ಕೆ ಆಗಬೇಕಾದರೆ ಅವರಿಗೆ ಯಾವ ಅರ್ಹತೆಯನ್ನು ಇರಬೇಕು ಎಂದು ನಾವು ಇಂದಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಮೊಟ್ಟ ಮೊದಲಾಗಿ ನಾವು ಏನು ತಿಳ್ಕೊಬೇಕಪ್ಪ ಅಂದ್ರೆ, police ಕಾನ್ಸ್ಟೇಬಲ್ಗಳಿಗೆ ಇರುವಂತಹ ಒಂದು ಸಂಬಳ ಎಷ್ಟತೆ ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಮೊಟ್ಟ ಮೊದಲ ಬಾರಿಗೆ ಹೊಸದಾಗಿ ಆಯ್ಕೆಯಾದಂಥ ಒಬ್ಬ police ಕಾನ್ಸ್ಟೇಬಲ್ಗೆ ಮೊಟ್ಟ ಮೊದಲಿಗೆ ಮೂಲ ವೇತನ ಅಥವಾ ಬೇಸಿಕ್ ಎಷ್ಟಿರುತ್ತೆ ಅಂದರೆ 37,500 ರೂಪಾಯಿ ಆಗಿರುತ್ತೆ ಸ್ನೇಹಿತರೆ. 37,500ರಿಂದ 76,100 ರೂಪಾಯಿವರೆಗೆ ಅವರ ಮೂಲ ವೇತನ ಇರ್ತದೆ. ಈಗ ಏನಾದರೂ ಮೊಟ್ಟ ಮೊದಲಿಗೆ ಆಯ್ಕೆಯಾದಂಥ ಅಭ್ಯರ್ಥಿಗೆ ಅಥವಾ police ಕಾನ್ಸ್ಟೇಬಲ್ಗೆ ಎಷ್ಟಿರುತ್ತಪ್ಪ ಅಂದ್ರೆ 37,500 ರೂಪಾಯಿ ಆಗಿರ್ತದೆ. ನಂತರ ಅವರಿಗೆ ಒಂದು ಅಲೌನ್ಸ್ಗಳನ್ನು ಕೊಡ್ತಾರೆ. ಯಾವ್ಯಾವ ರೀತಿ ಅಲೌನ್ಸ್ಗಳನ್ನು ಕೊಡ್ತಾರಂತೆ ನೋಡೋಣ ನಾವು. DA ಅಥವಾ ತುಟ್ಟಿ ಭತ್ಯೆ. ತುಟ್ಟಿ ಭತ್ಯೆ ಪ್ರತಿ ತಿಂಗಳ ಏನು ಮಾಡ್ತಾರೆ? 4,594 ರೂಪಾಯಿ. ಅದೇ ರೀತಿ house rent allowance, house rent allowance ಕೊಡ್ತಾರೆ. ಅಂದರೆ ಮನೆಯ ಬಾಡಿಗೆ ಭತ್ಯೆ ಕೊಡ್ತಾರೆ. ಎಷ್ಟು? 2,813 ರೂಪಾಯಿ. ಹಾಗೆ ಯೂನಿಫಾರ್ಮ್ ಅಲೌನ್ಸ್ ಪ್ರತಿ ತಿಂಗಳು ಕೊಡ್ತಾರೆ ಸ್ನೇಹಿತರೆ. ಪ್ರತಿ ತಿಂಗಳು ಎಷ್ಟು ಅಂದ್ರೆ 500 ರೂಪಾಯಿ ಆಗಿರುತ್ತದೆ. ಇದೇ ರೀತಿ ಅಲೌನ್ಸ್ ಎಷ್ಟು ಇರುತ್ತೆ ಅಂದರೆ ನೆಕ್ಸ್ಟ್ ನೋಡೋಣ. ಮೇಂಟೆನೆನ್ಸ್ ಅಲೌನ್ಸ್ ಅತೆ ಕೊಡ್ತಾರೆ 500 ರೂಪಾಯಿ, ಪ್ರತಿ ತಿಂಗಳು 500 ರೂಪಾಯಿ ಆಗಿರುತ್ತದೆ. ಮತ್ತು ಇತರೆ ಅಲೌನ್ಸ್ ಅತೆ 400 ಕೊಡ್ತಾರೆ. ಮತ್ತು ಪ್ರತಿ ತಿಂಗಳು ಮೆಡಿಕಲ್ ಅಲೌನ್ಸ್ ಅತೆ ಕೊಡ್ತಾರೆ 3,000 ರೂಪಾಯಿ. ಅದೇ ರೀತಿ ರೇಷನ್ಸ್ ಅಲೌನ್ಸ್ 600 ರೂಪಾಯಿ. ಸ್ಪೆಷಲ್ ಕಿಟ್ ಅತೆ ಏನು ಮಾಡ್ತಾರೆ ಅಂದರೆ 40 ರೂಪಾಯಿ ಕೊಡ್ತಾರೆ ಸ್ನೇಹಿತರೆ. ಮತ್ತು ಹಾಗೆ ಒಟ್ಟು ಅಂದರೆ ಒಬ್ಬ police constable ಆಗಿ ಆಯ್ಕೆಯಾದಂಥ ಅಭ್ಯರ್ಥಿಗೆ ಇರುವಂಥ ಸಂಬಳ ಎಷ್ಟಿರುತ್ತೆ ಅಂದ್ರೆ ಪ್ರಥಮ ಹಂತ ಅಥವಾ ಮೊದಲನೇ ತಿಂಗಳೇ ಪಡೆಯುವಂಥ ಒಂದು ಸಂಬಳ ಎಷ್ಟಪ್ಪ ಅಂದ್ರೆ 49,947 ರೂಪಾಯಿ ಆಗಿರುತ್ತೆ ಸ್ನೇಹಿತರೆ. ಈ ಗ್ರಾಸ್ ಸ್ಯಾಲ್ರಿ ಅದಲ್ಲ, ಒಂದೊಂದು ಜಿಲ್ಲೆಗೆ ಒಂದು ಸ್ವಲ್ಪ ಡಿಫ್ರೆನ್ಸ್ ವೆರೈಟಿ ಆಗುತ್ತೆ. ಅಂದರೆ ಬೆಂಗಳೂರು, ಒಂದು ವೇಳೆ ಬೆಂಗಳೂರಲ್ಲಿ ಇದು ಜಿಲ್ಲಾದಲ್ಲಿ ಸೆಲೆಕ್ಷನ್ ಆಗಿರುವಂಥ ಒಂದು ಸಂಬಳದ ಒಂದು ಪೇ ಸ್ಲಿಪ್ ಆಗಿರ್ತದೆ. ಅದೇ ಒಂದು ವೇಳೆ ಬೆಂಗಳೂರು ಸಿಟಿಯಲ್ಲಿ ಆದರೆ ಒಂದು 5ರಿಂದ 6 ಸಾವಿರ ರೂಪಾಯಿ, 5ರಿಂದ ಒಂದು 6 ಸಾವಿರ ರೂಪಾಯಿ ವೇರಿಯೇಷನ್ ಆಗುತ್ತೆ ಸ್ನೇಹಿತರೆ. ಅಂದರೆ ಒಂದು ಜಿಲ್ಲಾದಲ್ಲಿ ಆಯ್ಕೆಯಾದಂಥ ಒಂದು police ಪೇದೆ ಎಷ್ಟು ತೊಗೋತಾನಂದ್ರೆ 49,947 ರೂಪಾಯಿ ತೊಗೋತಾನ. ಅದೇ ಒಂದು ವೇಳೆ ಸಿಟಿಯಲ್ಲಿ ಕಮಿಷನರೇಟಲ್ಲಿ ಆಯ್ಕೆಯಾದಂಥ ಅಭ್ಯರ್ಥಿ ಒಂದು 4ರಿಂದ 5 ಸಾವಿರ ರೂಪಾಯಿ ವೇರಿಯೇಷನ್ ಆಗಿರುತ್ತದೆ. ನೆಕ್ಸ್ಟ್ ನೋಡೋಣ, ಇದರಲ್ಲಿ ಡಿಡಕ್ಷನ್ ಯಾವ ರೀತಿ ಇರ್ತದೆ. ಟೋಟಲ್ ಗ್ರಾಸ್ ಸ್ಯಾಲ್ರಿ ಬಂದುಬಿಟ್ಟು ಎಷ್ಟಪ್ಪ ಅಂದ್ರೆ 49,947 ರೂಪಾಯಿ ಆಗಿರುತ್ತದೆ. ನೆಕ್ಸ್ಟ್ ನೋಡೋಣ, ಡಿಡಕ್ಷನ್ ಯಾವ ರೀತಿ ಇರುತ್ತಪ್ಪ ಅಂದ್ರೆ KGID ಅಂದರೆ ಕರ್ನಾಟಕ ಗೌರ್ಮೆಂಟ್ ಇನ್ಶೂರೆನ್ಸ್ ಡಿಪಾರ್ಟ್ಮೆಂಟ್ದಿಂದ ಇದು ಇನ್ಶೂರೆನ್ಸ್ ಇರುತ್ತದೆ. ಇದು 6,000 ರೂಪಾಯಿ ಕಟ್ ಮಾಡಿದ್ದಾರೆ ಅವರು. ಅಂದರೆ ನಾವು ಒಂದು ವೇಳೆ ಜಾಸ್ತಿನೂ ಕಟ್ ಮಾಡ್ಬೋದು, ಕಡಿಮೆ ಕಟ್ ಮಾಡೋದು. ಅಂದರೆ ಮಿನಿಮಮ್ ಅಂತ ಇಷ್ಟಿರುತ್ತೆ. ಬಟ್ 6,000 ರೂಪಾಯಿ ನೀವು 3,000 ರೂಪಾಯಿನೂ ಕಟ್ ಮಾಡ್ಬೋದು. ಮತ್ತು NPS ಅಂದರೆ NPS ಇಲ್ಲಿದೆ ನೋಡಿ, NPS national pension system. ಇದು ಅವರವರ ಬೇಸಿಕ್, ಯಾರು ಬೇಸಿಕ್ ಎಷ್ಟು ಇರುತ್ತಲ್ಲ ಬೇಸಿಕ್ ಮೇಲೆ ಪರ್ಸೆಂಟೇಜ್ ಮೇಲೆ ಕಟ್ಟಾಗುತ್ತೆ. ಇದು 4,209 ರೂಪಾಯಿ ಕಂಪಲ್ಸರಿ ಕಟ್ಟಾಗುತ್ತೆ. ಮತ್ತು PT 200 ರೂಪಾಯಿ ಕಟ್ಟಾಗುತ್ತೆ. ಮತ್ತು ABY ಅಂದರೆ ಆರೋಗ್ಯ ಭಾಗ್ಯ. ಆರೋಗ್ಯ ಭಾಗ್ಯ ಅಂದರೆ ಏನಾದರೂ ನಿಮ್ಮ ತಂದೆ ಅಥವಾ ತಾಯಿ ಅಥವಾ ಏನೋ ಒಬ್ಬ police ಪೇದೆಗೆ ಆಯ್ಕೆಯಾದಂಥ ಒಂದು ಅಭ್ಯರ್ಥಿಯ ತಂದೆ, ತಾಯಿ, ಮಕ್ಕಳು, ಹೆಂಡತಿ ಅವರಿಗೆ ಒಂದು ಆರೋಗ್ಯದ ಒಂದು ವಿಮೆ ಸಿಗುತ್ತದೆ ಅಥವಾ ಆರೋಗ್ಯದ ಸೌಲಭ್ಯ ಸಿಗುತ್ತದೆ. ಅದಕ್ಕಾಗಿ ಏನು ಆರೋಗ್ಯ ಭಾಗ್ಯ ಸ್ಕೀಮಲ್ಲಿ 300 ರೂಪಾಯಿ ಪ್ರತಿ ತಿಂಗಳ ಡಿಡಕ್ಷನ್ ಮಾಡ್ತಾರೆ. ಹಾಗಾಗಿ ಅದರ್ಸ್ 75 ರೂಪಾಯಿ ಡಿಡಕ್ಷನ್ ಮಾಡ್ತಾರೆ ಸ್ನೇಹಿತರೆ. ನೆಕ್ಸ್ಟ್ ನೋಡೋಣ, ಟೋಟಲ್ ಡಿಡಕ್ಷನ್ ಎಷ್ಟಾಯ್ತಪ್ಪ ಅಂದ್ರೆ ಇದು 10,529 ರೂಪಾಯಿ ಆಗಿರುತ್ತದೆ. ಒಂದು ವೇಳೆ ಇದ್ರೊಳಗೆ ಒಂದು 2,000 3,000 ನಾವು ಹೆಚ್ಚು ಕಮ್ಮಿನೂ ಮಾಡ್ಕೊಬೋದು. 6,000 ರೂಪಾಯಿ KG ಇಲ್ಲಿದೆ ನೋಡಿ, ಇದು 6,000 ರೂಪಾಯಿ KGID ಇದ್ದಿದ್ದು 3,000 ಮಾಡ್ಕೊಬೋದು, ನಾವು ಕಡಿಮೆನೂ ಮಾಡ್ಕೊಬೋದು. ಇದು 3,000ನೂ ಮಾಡ್ಕೊಂಡು 3,000 ರೂಪಾಯಿನೂ ಮಾಡ್ಕೊಬೋದು ಇದು. ಹಾಗಾಗಿ ಈ ಸದ್ದ ಎಷ್ಟು ಡಿಡಕ್ಷನ್ ಆಯ್ತಪ್ಪ ಅಂದ್ರೆ 10,529 ರೂಪಾಯಿ ಡಿಡಕ್ಷನ್ ಆಯಿತು. ಹಾಗಾಗಿ ಈ ಎಲ್ಲ ಡಿಡಕ್ಷನ್ ಆಗಿ ಒಂದು ಕೈಗೆ ಅಥವಾ ನೆಟ್ ಸ್ಯಾಲ್ರಿ ಎಷ್ಟು ಇರುತ್ತಪ್ಪ ಅಂದ್ರೆ ಹೊಸದಾಗಿ ಆಯ್ಕೆಯಾದಂಥ ಒಬ್ಬ police ಕಾನ್ಸ್ಟೇಬಲ್ ಎಷ್ಟು ತೊಗೋತಾನಪ್ಪ ಅಂದ್ರೆ 39,418 ರೂಪಾಯಿ ಸಂಬಳ ಪಡೆಯುತ್ತಿರ್ತಾನೆ ಸ್ನೇಹಿತರೆ. ಇದನ್ನು ಬಿಟ್ಟು ಎಕ್ಸ್ಟ್ರಾ ಅಲೌನ್ಸ್ಗಳನ್ನು ಬೇರೆ ಇರ್ತವೆ. ಅಂದ್ರೆ ಗ್ರಾಮೀಣ ವಿಭಾಗದಲ್ಲಿ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸುವವರು ಮತ್ತು ಸಿಟಿ ವಿಭಾಗದಲ್ಲಿ ನಿರ್ವಹಿಸುವವರು ತಮ್ಮ ಠಾಣಾ ಅಥವಾ ಹೆಡ್ ಕ್ವಾರ್ಟರ್ಸನ್ನು ಬಿಟ್ಟು ಬೇರೆ ಕಡೆ ಹೋಗ್ಲಿಕ್ಕತ್ರಂದ ಅವರಿಗೆ ಟ್ರಾವೆಲಿಂಗ್ ಏನಪ್ಪ ಅಂದ್ರೆ ಟ್ರಾವೆಲಿಂಗ್ ಅಲೌನ್ಸ್ ಕೊಡ್ತಾರೆ ಸ್ನೇಹಿತರೆ. ಅಂದರೆ ಒಂದು ವೇಳೆ ಸಿಟಿ ಕಮಿಷನರೇಟ್ ಇದ್ದಲ್ಲಿ ಹೋದರೆ 300 ರೂಪಾಯಿ, ಒಂದು ವೇಳೆ ಮಹಾನಗರ ಪಾಲಿಕೆ ಬೆಂಗಳೂರು ಅಂತಲ್ಲಿದ್ದರೆ 500 ರೂಪಾಯಿ, ಅಥವಾ ಹೆಡ್ ಕ್ವಾರ್ಟರ್ಸ್ ಬಿಟ್ಟು ಒಂದು 10 ಕಿಲೋಮೀಟ್ರ್ ಆಚೆ ಎಲ್ಲಾದರೂ ಹೋದರೆ ಪರ್ ಡೇ 100 ರೂಪಾಯಿ ಟ್ರಾವೆಲಿಂಗ್ ಅಲೌನ್ಸ್ ಎಕ್ಸ್ಟ್ರಾ ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಮತ್ತು ಇನ್ನೊಂದು ವಿಶೇಷವಾಗಿ ಹೇಳಬೇಕಂದ್ರೆ, ಪ್ರತಿಯೊಬ್ಬ police ಅಧಿಕಾರಿ ಅಥವಾ police ಸಿಬ್ಬಂದಿಗೆ ಸಿಗುವಂಥ ಸಂಬಳ 12 ತಿಂಗಳ ಸಂಬಳ ಸಿಗಲ್ಲ, 13 ತಿಂಗಳ ಸಂಬಳವನ್ನು ಪಡೆಯುತ್ತಾರೆ. ಹೇಗಪ್ಪ ಅಂದ್ರೆ, ಪೊಲೀಸರಿಗೆ ಯಾವುದೇ ರೀತಿಯ ಹಬ್ಬ ಹರಿದಿನಗಳಲ್ಲಿ ಅಥವಾ ಹಬ್ಬ ಹರಿದಿನಗಳಲ್ಲಿ ಅವರಿಗೆ ರಜೆ ಇರುವುದಿಲ್ಲ. ಹಾಗಾಗಿ ಪ್ರತಿ ವರ್ಷದ ಅಥವಾ ಜನವರಿ ಫೆಬ್ರವರಿ ತಿಂಗಳಲ್ಲಿ ಒಂದು ಪಗಾರ ಅಥವಾ ಒಂದು ಸ್ಯಾಲ್ರಿ ಏನು ಮಾಡ್ತಾರಪ್ಪ ಅಂದರೆ ಎಕ್ಸ್ಟ್ರಾ ಕೊಡ್ತಾರೆ. ಈಗ 39,418 ರೂಪಾಯಿ ಏನು ಮಾಡ್ತಾರೆ, ಒಂದು ಸಂಬಳ ಎಕ್ಸ್ಟ್ರಾ ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ 13 ತಿಂಗಳ ಒಂದು ಸ್ಯಾಲ್ರಿಯನ್ನು ಪಡೆಯಬಹುದು police ಇಲಾಖೆಯಲ್ಲಿ ಸೇರಿದಂಥವರು. ಹಾಗಾಗಿ ನೆಕ್ಸ್ಟ್ ನೋಡೋಣ, ಇದು ಯಾವ ಗ್ರೂಪು ಅಂದರೆ police ಪೇದೆಯು ಯಾವ ಯಾವ ದರ್ಜೆಯ ನೌಕರಿ ಆಗ್ಯದಪ್ಪ ಅಂದರೆ ಇದು ಸಿ ಗ್ರೂಪ್ ದರ್ಜೆಯ ಒಂದು ನೌಕರಿ ಆಗಿರುತ್ತದೆ ಸ್ನೇಹಿತರೆ. ಹಾಗಾಗಿ ನೆಕ್ಸ್ಟ್ ನೋಡೋಣ, police ಕಾನ್ಸ್ಟೇಬಲ್ಗಳಲ್ಲಿ ಎಷ್ಟು ವಿಧದ ಒಂದು police constable ಹುದ್ದೆ ಅದ ಮತ್ತು ಅರ್ಹತೆಗಳು ಏನದಾವ ಅಂತ ನಾವು ತಿಳ್ಕೊಳ್ಳೋಣ ಇವಾಗ. ಇದು CAR, DAR, KSRP and KSISF ಈ ಹುದ್ದೆಗಳಿಗೆ SSLC ಮುಗಿದ್ರೆ ಅವರು SSLC ಮುಗಿದಿರಬೇಕು. 18 ವರ್ಷ ವಯಸ್ಸನ್ನು ದಾಟಿದ್ರೆ ಅವರು ಈ ಹುದ್ದೆಗೆ ನಾವು ಅರ್ಜಿಯನ್ನು ಸಲ್ಲಿಸ್ಬೋದು. ಅಂದರೆ ಸಿಟಿ ಆರ್ಮ್ಡ್ ರಿಸರ್ವ್ police ಅಥವಾ ಡಿಸ್ಟಿಕ್ ಆರ್ಮ್ಡ್ ರಿಸರ್ವ್ ಪೊಲೀಸ್ನು ಅನ್ಬೋದು, ಅಥವಾ ಇದು ಕರ್ನಾಟಕ ಸ್ಟೇಟ್ ರಿಸರ್ವ್ police ಅಥವಾ Karnataka Security Industrial Security Force KSISF ಇವೆಲ್ಲ SLC based ಅಥವಾ SLC based ಒಂದು ನೌಕರಿ ಆಗಿರುತ್ತದೆ. ಅಂದರೆ SLC ಮುಗಿದವರು 18 ವರ್ಷವನ್ನು ಕ್ರಾಸ್ ಮಾಡಿದವರು ಏನು ಮಾಡ್ಬೋದು ಅಂದರೆ ಅರ್ಜಿ ಸಲ್ಲಿಸಿ ಈ ನೌಕರಿಯನ್ನು ಪಡೆಯಬಹುದು. ಹಾಗಾಗಿ ಇನ್ನೊಂದು ಬರುತ್ತೆ ಇದರಲ್ಲಿ ಸಿವಿಲ್ ಕಾನ್ಸ್ಟೇಬಲ್ ಅಂತ ಬರುತ್ತೆ. Civil police constable ಈ ಹುದ್ದೆ ಏನಪ್ಪ ಅಂದ್ರೆ PUC based ಆಗಿರುತ್ತದೆ. ಕಂಪಲ್ಸರಿ 18 ವರ್ಷ, ಇದು 19 ವರ್ಷ ಆಗಿರಬೇಕು ಮತ್ತು ಸೆಕೆಂಡ್ PUC ಮುಗಿದಿರಬೇಕು ಸ್ನೇಹಿತರೆ. ಹಾಗಾಗಿ ನಾವು ಇನ್ನು ನಿಮಗೆ ಏನಾದರೂ ಇದರಲ್ಲಿ ಗೊಂದಲಗಳು ಏನಾದರೂ ಇದ್ದರೆ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ನಾನು ಖಂಡಿತವಾಗಿ ನಿಮ್ಮ ಗೊಂದಲಗಳನ್ನು ನಾನು ಬಗೆಹರಿಸಲು ಅಥವಾ ಮಾಹಿತಿಯನ್ನು ಕೊಡಲು ಇಚ್ಛಿಸ್ತೀನಿ ಸ್ನೇಹಿತರೆ. ಹಾಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಏನು ನೋಡೋಣ ಅಂದ್ರೆ, police ಇಲಾಖೆಗೆ ಆಯ್ಕೆ ಆಗಬೇಕಾದ್ರೆ ಅವರ ಏನಂತಾರೆ ಫಿಸಿಕಲ್ ಫಿಟ್ನೆಸ್ ಯಾವ ರೀತಿ ಇರಬೇಕು ಹಾಗೂ ಮೆಡಿಕಲ್ ಫಿಟ್ನೆಸ್ ಯಾವ ರೀತಿ ಇರಬೇಕು ಅಂತ ನಾವು ನೆಕ್ಸ್ಟ್ ಒಂದು ಸೆಷನ್ನಲ್ಲಿ ನೋಡೋಣ ಸ್ನೇಹಿತರೆ. ಹಾಗಾಗಿ ಇಲ್ಲಿವರೆಗೆ ಕೊಟ್ಟಂಥ ಮಾಹಿತಿಯಲ್ಲಿ ಏನಾದರೂ ಗೊಂದಲಗಳಿದ್ದರೆ ನೇರವಾಗಿ ನೀವು ಫೋನ್ ಮೂಲಕ ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ ನೀವು ಕಾಮೆಂಟ್ ಮೂಲಕ ತಿಳಿಸಿದ್ರೆ ಖಂಡಿತವಾಗಿ ನಾವು ಅದಕ್ಕೆ ಒಂದು ಉತ್ತರ ಕೊಡಲು ಪ್ರಯತ್ನಿಸ್ತೇವೆ ಸ್ನೇಹಿತರೆ. ಹಾಗಾಗಿ ಇಷ್ಟು ಮಾಹಿತಿ, ನಿಮಗೇನಾದರೂ ಮಾಹಿತಿ ಇಷ್ಟ ಆದರೆ ಈ Aravind_Nayak YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you very much.